ವಾರ್ಡನ್ಗಳು ಬರ್ತಡೇ ಪಾರ್ಟಿಗೆ ಕರ್ಕೊಂಡು ಹೋಗಿದ್ರು.
ಅಲ್ಲಿ ಹೆಣ್ಮಕ್ಳಿಗೆ ಓದ್ಸಕ್ಕೆ ಅವ್ರ ಅಪ್ಪ ಅಮ್ಮ ಮನಸ್ಸು ಮಾಡಿ ಕರ್ಕೊಂಡು ಬಂದು hostel ಗೆ ಬಿಟ್ಟಿದ್ದಾರೆ ಅಂದಮೇಲೆ ಇವರು how dare they are.
ಒಬ್ಬ ಮಹಿಳೆ ಊಟ ಇಲ್ಲದೆ ಬೆಂಕಿ ಹಚ್ಕೊಂಡು
ಹೌದು, ಇವರು ಸಮಾಜವನ್ನೇ ತಿದ್ದುವಂಥ ಗುರು ಸ್ಥಾನದಲ್ಲಿರ್ತಾರೆ.
ತಿದ್ದು ಅಂತ. ಹೌದು.
ಹಾಗಾಗಿ ಸ್ವಲ್ಪ ಗಮನ ಹರಿಸ್ಬೇಕು.
ನಮ್ಮ ಮಾತುಕತೆಯ ಮುಂದಿನ ವಿಚಾರವಾಗಿ ನಾವು ಬರ್ತಡೇ ಪಾರ್ಟಿ ಅಂದರೆ ಯಾರ್ದಪ್ಪ ಬರ್ತಡೇ ಪಾರ್ಟಿ ಅನ್ಕೊಂಬೇಡಿ. ಇಂಡಿ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯ hostel ನಲ್ಲಿ ಬಾಲಕಿಯರು ಅಥವಾ ವಿದ್ಯಾರ್ಥಿಗಳಿಗೆ ವಾರ್ಡನ್ಗಳು ಬರ್ತಡೇ ಪಾರ್ಟಿಗೆ ಕರ್ಕೊಂಡು ಹೋಗಿದ್ರು ಅನ್ನುವಂಥದ್ದು, ಇದು ಎಷ್ಟರ ಮಟ್ಟಿಗೆ ಸಮಂಜಸ ಸರಿ?
ನನಗೆ ತುಂಬ ಬೇಜಾರಾಯಿತು, ಆಮೇಲೆ ತುಂಬ ಸಿಟ್ಟು ಬಂತು ಶುಭ. ಇದು ಹೀಗೆ ಮಾಡಕ್ಕೆ ಕೂಡ್ದು. ಅಪ್ಪ ಅಮ್ಮ ಯಾರ ಮೇಲೆ ನಂಬಿಕೆ ಇಟ್ಟು hostel ಗೆ ಕಳಿಸಿರ್ತಾರೆ ಆ ವಾರ್ಡನ್ ಸರಿಯಾಗಿ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸ್ತಾರೆ ಅಂತ.
ಬಕೆಟು
ಅದು ಸಮಾಜ ಕಲ್ಯಾಣ ಇಲಾಖೆಯ hostel ಇದು, ಹೀಗೆ ವಿದ್ಯಾರ್ಥಿನಿಯರ hostel ಇದು.
hostel.
ಹೀಗಿರುವಾಗ ಆ ವಾರ್ಡನ್ಗೆ ಅವ್ರ ಮೇಲೆ ಎಷ್ಟು ಜವಾಬ್ದಾರಿ ಇರುತ್ತೆ. ನಿಮಗೇನೇ ಹೆಣ್ಮಕ್ಳಿಗೆ ಖುಷಿ ಪಡಿಸ್ಬೋದು, ಇನ್ನೊಂದು ಮತ್ತೊಂದು ಇರ್ಬೋದು. ಅವ್ರವ್ರ ಮನೆಗೆ ಹೋಗ್ತಾರಲ್ಲ, ಆವಾಗ ನೀವು ಅಲ್ಲೇ ಹೋಗ್ಬಿಟ್ಟು ಖುಷಿ ಪಡಿಸಿ, ಅವ್ರ ಅಪ್ಪ ಅಮ್ಮನ ಜೊತೆಗೇನೆ ಸಂಭ್ರಮಿಸಿ ಬರ್ತ್ಡೇನ್ ಬೇಕಿದ್ರೆ.
ಹ್ಮ್
ಬಟ್ ಅಪ್ಪ ಅಮ್ಮ ಒಬ್ಬರ ಜವಾಬ್ದಾರಿ ಸರ್ಕಾರದ ಒಂದು ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟು ನಮ್ಮ ಹೆಣ್ಮಕ್ಳು ಇಲ್ಲಿ ಸೇಫ್ ಅಂತ ಹೇಳಿ hostel ಗೆ ಕಳಿಸಿದ ಮೇಲೆ ಈ ವಾರ್ಡನ್ಗಳು ಅವರನ್ನು ಹೋಟೆಲಿಗೆ ಕರ್ಕೊಂಡು ಹೋಗೋದು, ಅಲ್ಲಿ ಮೋಜು ಮಸ್ತಿ ಮಾಡೋದು ನೋ, ತುಂಬ ತಪ್ಪು, ಅಕ್ಷಮ್ಯ ಇದು.
ಹ್ಮ್ ಹ್ಮ್
ಆಮೇಲೆ ಯಾರೋ ಅಡುಗೆಯವರಂತೆ, ಆಕೆ ಇದರಲ್ಲಿ ಇನ್ವಾಲ್ವ್ ಅಂತೆ. ಈಕೆ ಈ ಹಿಂದೆ ಇಂಡಿನಲ್ಲಿ, ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಅಲ್ಲಿಯ ಸಮಾಜ ಕಲ್ಯಾಣ ಇಲಾಖೆನಲ್ಲೂ ಇದೇ hostel ನಲ್ಲೂ ಕೂಡ ಆಕೆ ಇದೇ ರೀತಿ ವರ್ತನೆ ಮಾಡಿದ್ಲಂತೆ.
ಹ್ಮ್ ಹ್ಮ್
ಅಲ್ಲೂ ಹೀಗೆ ಪಾರ್ಟಿ ಗಿರಿಟಿ ಅಂದ್ಕೊಂಡು.
ಹ್ಮ್
ಸೊ ಅದು ಮತ್ತೆ ಇಲ್ಲಿ ರಿಪೀಟ್ ಆಗಿದೆ ಅಂತ. ಇಂಥವ್ರನ್ನ ಸರ್ವಿಸ್ನಲ್ಲಿ ಇಟ್ಕೊಳ್ಳೋದ್ರ ಬಗ್ಗೆನೂ ಸಮಾಜ ಕಲ್ಯಾಣ ಇಲಾಖೆ ಯೋಚನೆ ಮಾಡಬೇಕು, ಇಂಥವ್ರನ್ನ ಮುಂದುವರಿಸ್ಬೇಕಂತ. ಯಾಕೆಂದರೆ ಒಂದು ಸರಿ ಹಾಂ ಒಪ್ಕೊಳ್ಳೋಣ, ತಪ್ಪಾಯಿತು, ಎಚ್ಚರಿಕೆ ಕೊಟ್ಟಿರ್ತೀವಿ, ಅಥವಾ ಏನೋ ಒಂದು ಸಸ್ಪೆನ್ಷನ್ನು ಏನೋ ಒಂದು ಮಾಡಿರ್ತೀವಿ, ನೋಟಿಸ್ ಕೊಡ್ತೀವಿ, ಆಮೇಲೆ ಸಸ್ಪೆನ್ಷನ್ ಆಯಿತು, ನೆಕ್ಸ್ಟದಕ್ಕೆ ಅದು ಮಾಡಬಾರ್ದು.
ಹ್ಮ್ ತಿದ್ಕೊಂಬೇಕು.
ಆಮೇಲೆ ಹೆಣ್ಮಕ್ಳ ಲೈಫ್ is at stake, ಹೌದಲ್ವಾ?
ಹೌದು
ಗ್ರಾಮೀಣ ಪ್ರದೇಶದ ಹೆಣ್ಮಕ್ಳು, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹಿಂದುಳಿದ ವರ್ಗದ ಹೆಣ್ಮಕ್ಳುಗಳು ಪಾಪ ಅವ್ರಿಗೆ, ಅದರಲ್ಲೂ ಬಿಜಾಪುರ ಅಂದರೆ ನೀವೇ ಹೇಳಿ ಗಡಿ ಜಿಲ್ಲೆ ಅದು.
ಹೌದು
ಹ್ಞೂ ಅಲ್ಲಿ ಹೆಣ್ಮಕ್ಳಿಗೆ ಓದ್ಸಕ್ಕೆ ಅವ್ರ ಅಪ್ಪ ಅಮ್ಮ ಮನಸ್ಸು ಮಾಡಿ ಕರ್ಕೊಂಡು ಬಂದು hostel ಗೆ ಬಿಟ್ಟಿದ್ದಾರೆ ಅಂದಮೇಲೆ ಇವರು how dare they are ಅಲ್ವಾ?
ಹೌದು
ಇವರು ಅಲ್ಲಿ ಉಪನಿರ್ದೇಶಕರು ನೋಟಿಸ್ ಜಾರಿ ಮಾಡಿದ್ರು, ಇಲ್ಲ ಇಂಥವ್ರಿಗೆ ಕಠಿಣ ಶಿಕ್ಷೆ ಶಿಕ್ಷೆ ಇದು ಮಾಡಬೇಕು, ಅವ್ರ ಮೇಲೆ ಜರುಗಿಸ್ಬೇಕು ಸರ್ಕಾರ. ನನ್ನ ಪ್ರಕಾರ ನನಗೆ ಮಾತ್ರ ಇದು ಬಿಲ್ಕುಲ್ ಒಪ್ಪಿಗೆ ಇಲ್ಲ ಇದನ್ನು.
ಹೌದು. ಓಕೆ, ಯಾಕೆಂದ್ರೆ ವಿದ್ಯಾರ್ಥಿನಿಯರ ಜೀವನ ಒಂದು ಎಳೆಯಲ್ಲಿ ಆಚೆ ಈಚೆ ಆಗುವ ಸಾಧ್ಯತೆಗಳಿರುತ್ತೆ.
ಪಾಪ ಆಮೇಲೆ ಅವ್ರು ಏನು ಏನು ಗೊತ್ತಾ, ಇವಾಗ ಈ ಸೋಷಿಯಲ್ ಮೀಡಿಯಾದಿಂದ ಭಾಳ ಮಿಸ್ಲೀಡ್ ಆಗಿಬಿಡ್ತಾರೆ ಅವ್ರಿಗೆ.
ಅದು ಜಾಗ್ರತೆ ವಹಿಸ್ಲೇಬೇಕು ನಾವು. ಹೌದು ಹೌದು
ಈ ರೀಲ್ಸ್ ಮಾಡೋದು ಅದು ಇದು, ಆ ಹುಚ್ಚತ್ತಿಸ್ಬಿಟ್ಟು ಬನ್ನಿ ಹೋಟೆಲ್ಗೆ ಹೋಗೋಣ ಹಾಗೆ ಹಿಂಗೆ. ನಾಳೆ ಇನ್ನೆಲ್ಲೋ ಕರ್ಕೊಂಡು ಹೋದ್ರೆ ಮಕ್ಕಳನ್ನ, ಮಕ್ಕಳು ಶಾಲೆಗೆ ಹೋಗ್ಬೇಕು, ಹಾಸ್ಟೆಲಲ್ಲಿ ಇರಬೇಕು, ಇವೆರಡೇ ಅವ್ರಿಗಿರೋ ಆಪ್ಷನ್.
ಹೌದು.
ಅದು ಬಿಟ್ಟರೆ ಏನಾದ್ರು ಶೈಕ್ಷಣಿಕ ಪ್ರವಾಸ ಅಂತಿದ್ರೆ ಅಥವಾ ಯಾವುದೋ ಒಂದು ಎಕ್ಸಿಬಿಷನ್ ವಿಸಿಟ್, ಕ್ರೀಡಾ ಚಟುವಟಿಕೆ, ಇಂಥವು ಮುಖ್ಯೋಪಾಧ್ಯಾಯರ ಮೇಲುಸ್ತುವಾರಿಯಲ್ಲೇ ಆಗಬೇಕೇ ಹೊರತು ವಾರ್ಡನ್ ಎಲ್ಲೂ ಕರ್ಕೊಂಡು ಹೋಗಕ್ಕೆ ಕೂಡ್ದು.
ಹ್ಮ್ ಕ್ರೀಡಾ ಚಟುವಟಿಕೆ ಯಾವ್ದಾರಿದ್ರೆ. ಹೌದು ಹೌದು, ಖಂಡಿತ. ಇದ್ರ ಬಗ್ಗೆ ಸರ್ಕಾರ ಆದಷ್ಟು ಹೆಚ್ಚಿನ ಗಮನವನ್ನು ಹರಿಸ್ಲಿ ಅಂತ ಹೇಳಿ ಅಂದ್ಕೊಳ್ತೀವಿ.
ಹೌದು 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 ಹೌದು
ಸೊ ನಾವು ಮುಂದಿನ ವಿಚಾರವನ್ನು ಇದರಲ್ಲೇ ಸೇರಿಸ್ಕೊಂಡ್ಬಿಡೋಣ.
ಹ್ಞೂ
ಸೊ ಒಬ್ಬ ಮಹಿಳೆ ಊಟ ಇಲ್ಲದೆ ಬೆಂಕಿ ಹಚ್ಕೊಂಡು ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಯತ್ನಿಸಿರುವಂಥದ್ದು, ನಿಧನ ಕೂಡ ಆದರು ಆದರು ನಿಧನ ಕೂಡ ಆದರು.
ಹೌದು. ಯತ್ನಿಸಲು ನಿಧಾ ಆಗಿದ್ದಾರೆ. ಏನಂತಂದರೆ ಇದು ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕು ಆನಗೋಡಿನಲ್ಲಿ ಸಿದ್ದಿ ಜನಾಂಗದ ಮಹಿಳೆ.
ಹ್ಮ್ ಹ್ಮ್ ಹ್ಮ್
ಇವರು ಪತಿಯೊಂದಿಗೆ ಮನಸ್ತಾಪ ಆಗಿ ಈಕೆ ಬೇರ್ಪಟ್ಟಿರ್ತಾರೆ.
ಹ್ಮ್
ಸೊ ಒಬ್ಬ ಒಬ್ಬಾಕೆನೇ ಇವರು ಜೀವನ ಮಾಡ್ತಾ ಇರ್ತಾರೆ. ಏನು ಗೊತ್ತಾ, ಸಮಾಜ ಇವತ್ತಿಗೂ ಈ ಒಂಟಿ ಮಹಿಳೆಯರನ್ನ ಸರಿಯಾಗಿ ನಡೆಸ್ಕೊಳ್ಳಲ್ಲ.
ನಡ್ಸ್ಕೊಳ್ತಾ ಇಲ್ಲ.
ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಆಕೆಗೆ ಹೊಟ್ಟೆಗಿಲ್ಲ ಏನು, ಆಮೇಲೆ ಆ ಈ ಕಗ್ಗಾಡು ಅಲ್ಲೆಲ್ಲನೂ ಏನು ಅವ್ರಿಗೆ ಪಾಪ ಏನು ಅಲ್ಲ, ಏನು ಹುಟ್ಟುವಳಿ ಇಲ್ಲ ಅಲ್ಲಿ, ಏನು ಕೆಲಸ ಇಲ್ಲ, ಏನಿಲ್ಲ.
ಹೇಗೆ ತಗೊಬೇಕು, ಯಾವುದು ಎಲ್ಲಿ?
ನಾನು ಹೇಳೋದು ಇಂಥವ್ರನ್ನ ಗುರುತಿಸಿ ಈ ಆಶಾ ಕಾರ್ಯಕರ್ತೆಯರು ಅಥವಾ ಸ್ಥಳೀಯ ಟೀಚರ್ಸು ಇವರೆಲ್ಲ ಒಂದು ಸ್ವಲ್ಪ ಸಮಾಜದ ಬಗ್ಗೆ ನಿಗಾ ಇಡಬೇಕು.
ಹ್ಮ್
ಇಟ್ಟು ಅವ್ರು ಬರೀ ಅವ್ರದ್ದೇ ಜವಾಬ್ದಾರಿ ಅಂದರೆ, ನಾನು ಬರೀ ಟೀಚರ್ಸ್ ಅಂದರೆ ಬರೀ ಕೇವಲ ಶಿಕ್ಷಣದ್ದಷ್ಟೇ ಅಥವಾ ಏನದು ಮಕ್ಕಳ ಏನೋ ಮಕ್ಕಳ ಜವಾಬ್ದಾರಿ ಅಷ್ಟೇ ನಮ್ದು ಅಂತಲ್ಲ, ಒಂದು ಇವರು ಸಮಾಜವನ್ನೇ ತಿದ್ದೋಂಥ ಗುರು ಸ್ಥಾನದಲ್ಲಿರ್ತಾರೆ.
ಅಲ್ಲ, ಹಾ. ಹ್ಮ್ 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 ತಿದ್ದು ಅಂತ. ಹೌದು,
ಹಾಗಾಗಿ ಸ್ವಲ್ಪ ಗಮನ ಹರಿಸ್ಬೇಕು. ಯಾಕೆಂದರೆ ನೋಡಿ, ಸರ್ಕಾರ ಇವರನ್ನ ಏನು ಹಿಂದುಳಿದ ಜರ್ಗ ಜನಾಂಗ ಅಷ್ಟೇ ಅಲ್ಲ, ಒಟ್ಟಾರೆ ಮಹಿಳೆಯರ ಒಂದು ಅಭಿವೃದ್ಧಿಗೋಸ್ಕರ ಅವರ ಏಳಿಗೆಗೋಸ್ಕರ ಸಾಕಷ್ಟು ಭಾಗ್ಯಗಳನ್ನೇ ಕರುಣಿಸಿದೆ.
ಕೊಟ್ಟಿದೆ. ಹೌದು
ಹಂಗಿರುವಾಗ ಆ ಯಾವ ಭಾಗ್ಯನೂ ಇಂಥ ಮಹಿಳೆಯರಿಗೆ ತಲುಪದೇ ಇಲ್ಲ ಅಂತಂದರೆ ಎಂಥ ಒಂದು ವಿಷಾದಕರ ಸಂಗತಿ, ದುರಾದೃಷ್ಟಕರ ಈ ಥರ ನಡೆಯೋದು.
ಹೌದು ಹೌದು.
ಪಾಪ ಆಕೆ ಹಸಿವೆ, ಆಮೇಲೆ ಏನೂ ಇಲ್ಲ, ತನ್ನ ಜೀವನನೇ ವೇಸ್ಟ್ ಅಂತ ಅಂದ್ಕೊಂಡು ಬೆಂಕಿ ಹಚ್ಕೊಂಡ್ಬಿಟ್ಟಿದ್ದಾಳೆ.
ಬೆಂಕಿ ಹಚ್ಕೊಂಡು
ಕೊನೆಗೆ ಅವಳು ಆ ನರಳಾಟ ಅವಳದು ಕೇಳಿ ಜನ ಬಂದು, ಸುತ್ತಲಿನವ್ರ ಜನ ಬಂದು ಅವಳನ್ನು ಹೆಂಗೋ ಸ್ವಲ್ಪ ಇದೆಲ್ಲ ನಂದಿಸಿ ಕರ್ಕೊಂಡು ಹುಬ್ಳಿ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಆ ಹುಬ್ಳಿ ಆಸ್ಪತ್ರೆಯಲ್ಲಿ ಆಕೆ ಚಿಕಿತ್ಸೆ ಫಲಿಸದೆ ಕೊನೆ ಉಸಿರೆಳೆದಿದ್ದಾಳೆ.
ಫಲಿಸ
ಭಾಳ ಇದು ಅಂದರೆ ಇದು ನಮಗೆ ಸರ್ಕಾರಕ್ಕೆ, ಸಮಾಜಕ್ಕೆ ಒಂದು ಪಾಠ ಇದು.
ಒಂದು ಪಾಠ, ಎಚ್ಚರಿಕೆ.
ಯಾಕೆಂದರೆ ಎಚ್ಚರಿಕೆ ಇದು. ಮುಂಚೆ ಹಿಂದೆ ಬೆಂಗಳೂರಿಗೆ ಬಂದಾಗ ಒಂಟಿ ಮಹಿಳೆಯರು ಬಂದರೆ, ಇವಾಗ ನಾವು ಮೈಸೂರಿಂದ ಬೆಂಗಳೂರಿಗೆ ಬಂದೆ ನಾನು ನಾನು ಇವತ್ತು ಇಂಟರ್ವ್ಯೂ ಇವತ್ತು ನಂದು ಆಗಲಿಲ್ಲಪ್ಪ, ನಾನು ನಾಳೆಗೆ ಪೋಸ್ಟ್ಪೋನ್ ಆಯಿತು, ನನ್ನ ಸರದಿ ಬರಲಿಲ್ಲ, ನಾನು ನಾಳೆಗೆ ನಾನು ಎಲ್ಲಿ ಉಳ್ಕೋಬೇಕು, ಒಂಟಿ ಬಂದುಬಿಟ್ಟಿದ್ದೀನಿ, ಮೈಸೂರಿಂದ ಕೂಗಳತೆ ದೂರ ಬೆಂಗಳೂರು, ಆದ್ರೂ ಬಂದ್ಬಿಟ್ಟಿದ್ದೀನಿ, ಎಲ್ಲಿ ಉಳ್ಕೋಬೇಕು?
ಹ್ಮ್ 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 ಹ್ಮ್
ಅವಾಗ ನಮಗೇನೂ ಇರಲಿಲ್ಲ.
ಹ್ಮ್
ಆದರೆ ಈ ಸರ್ಕಾರಗಳು ಆಮೇಲೆ ಆಮೇಲೆ ತುಂಬ ಈ ಥರದ ವಿಷಯಗಳನ್ನೆಲ್ಲ ಗಮನಕ್ಕೆ ತಗೊಂಡು ಈ ಸಮಾಜ ಕಲ್ಯಾಣ ಇಲಾಖೆಯ hostel ಗಳಲ್ಲಿ ಎಲ್ಲ ಮಹಿಳೆಯರಿಗೆ ಬಂದರೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ರು. ಶಾರ್ಟ್ ಸ್ಟೇ ಅಂಥೇಳಿ ಒಂದು ದಿನ, ಎರಡು ದಿನ, ಮೂರು ದಿನ ಮ್ಯಾಕ್ಸಿಮಮ್ ಈ ಥರದ್ದು.
ಹ್ಮ್ ಹ್ಮ್ ಹ್ಮ್
ಎಕ್ಸಾಮ್ ಬರೆಯೋಕ್ಕೆ ಬರ್ತಾರೆ ಹೆಣ್ಮಕ್ಳು, ಹ್ಞೂ ಆ ಅದೇನೋ ಎಲ್ ಸ್ಯಾಟ್ ಇಂಥವು ಏನೇನೋ ಇದೆ, ಅದೆಲ್ಲ ಬರೆಯೋಕ್ಕೆ ಬರ್ತಾರಲ್ಲ, ಆ ಬಂದ ಮಕ್ಕಳು ಎಲ್ಲಿ ಉಳ್ಕೋತಾರೆ ಯುವತಿಯರು?
ಬರ್ತಾರೆ. ಹೌದು ಹೌದು ಹೌದು.
ಸೊ ಈ ಥರದ್ದು ಹಾಗೆ ಈ ಥರ ಈ ನಾನು ಡೆಸ್ಟಿಟ್ಯೂಟ್ ಅಂತ ಹೇಳಲ್ಲ, ಯಾರೂ ಇವ್ರನ್ನ ಒಂದು ಕೇರ್ ಮಾಡೋಕೆ ಇಲ್ಲದೆ ಇರೋಂಥವ್ರಿಗೆ ಕರ್ಕೊಂಡು ಒಂದು ಏನು ಶೆಲ್ಟರ್ಸಲ್ಲಿ ಇಟ್ಟು ಅವ್ರ ಕಡೆಗೂ ಅವ್ರಿಗೂ ಉದ್ಯೋಗ ಕೊಟ್ಬಿಟ್ಟು ಅವ್ರಿಗೂ ಮಾಡಿಸ್ಕೋಬೋದು, ಕೆಲಸನ ಮಾಡಿಸ್ಬೋದು.
ಹ್ಮ್ ಉದ್ಯೋಗ ಕೊಡ್ ಹೌದು ಹೌದು
ಈ ಥರದ್ದು ಏನಾದ್ರು ಒಂದು ಸೀರಿಯಸ್ ಆಗಿ ತಗೋಬೇಕು. ಸ್ವಲ್ಪ ಆಶಾ ಕಾರ್ಯಕರ್ತೆಯರು ಇದನ್ನು ನಾವು ತುಂಬ ಪಾಪ ಅವ್ರ ಮೇಲೆ ಹೇರ್ತೀವಿ, ಒಪ್ಕೋತೀನಿ, ಅವರು ಟೀಚರ್ಸು
ಗಮನ ಹರಿಸ್ ಹೇರ್ ಹೌದು. ಬಟ್ ಬೇಸಿಕ್ ಲೆವೆಲಲ್ಲಿ ಗೊತ್ತಿರೋ ಮಾಹಿತಿ ಅವರಿಗೆ ಗೊತ್ತಿರೋದು
ಮಾಹಿತಿ ಅವ್ರಿಗೆ ಗೊತ್ತಿರೋದು. ಯಾಕೆಂದ್ರೆ ಜನ ನಂಬೋದು ಆಶಾ ಕಾರ್ಯಕರ್ತೆಯರನ್ನ, ತುಂಬ ವಿಶ್ವಾಸ ಇಡ್ತಾರೆ ಅಂಗನವಾಡಿ ಇವ್ರಿಗೆ, ಮತ್ತೆ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತೆ ಆಶಾ ಕಾರ್ಯಕರ್ತೆಯರನ್ನ ಜನ ತುಂಬ ನಂಬ್ತಾರೆ.
ಕತೆಯನ್ನ. ಹೌದು, ನಂಬ್ತಾರೆ.
ಹಾಗಾಗಿ ಜನರ ಒಂದು ಒಳಿತನ್ನ ಇವರು ಒಂಚೂರು ಗಮನ ಇಟ್ಟು ಈ ತರಹದ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ಗಳು ಇದಾಗಬಾರ್ದು ಅಂತ ಅನ್ಸುತ್ತೆ.
ಹ್ಮ್ ಹೌದು ಹೌದು ಖಂಡಿತ. ಇದು ಗ್ರಾಮೀಣ ಪ್ರದೇಶ ಒಂದೇ ಅಂತಲ್ಲ, ನಗರ ಪ್ರದೇಶದಲ್ಲೂ ಕೂಡ ಒಂಟಿ ಮಹಿಳೆಯರು ತುಂಬಾ ಜನ ಇರ್ತಾರೆ. ಒಬ್ರೊಬ್ರದ್ದು ಒಂದೊಂಥರ ಕತೆಗಳಿರ್ತವೆ.
ಹ್ಞೂ ಹೌದು,
ಬಟ್ ಹಿಂದ ಮುಂದ ನೋಡ್ದೇನೆ ನಾವೇನೋ ಮಾತಾಡೋದು, ಏನೋ ಅನ್ನೋದು ಅದು ಸಮಂಜಸ ಅಲ್ವೇ ಅಲ್ಲ.
ಆಗಲ್ಲ. ತುಂಬ ತುಂಬ ಅವೆಲ್ಲ ನಮಗೆ ಗೊತ್ತಿರಲ್ಲ, ಅದ್ರ ಆಳ ಆಗಲ್ಲ ಏನು ಅನ್ನೋದೇ ನಮ್ಗೆ ಗೊತ್ತಿರಲ್ಲ.
ಆ, ಹೌದು, ಏನು ಅಂತ ಗೊತ್ತಿರಲ್ಲ.
ಅವ್ರು ಏನೇನು ಅನುಭವಿಸ್ತಿದ್ದಾರೆ, ಏನು ಎದುರಿಸ್ತಾ ಇದ್ದಾರೆ, ಅವ್ರ ಸವಾಲುಗಳೇನು, ಯಾವ ಥರ ಇದೆ ಅವ್ರ ಜೀವನ ಗೊತ್ತಿರಲ್ಲ.
ಹೌದು. ಹ್ಮ್ ಹ್ಮ್
ಬಟ್ ನೋಡಿ, ಈಕೆ ಆತ್ಮಾಹುತಿ ಮಾಡ್ಕೊಂಡಿದ್ದಾಳೆ, ನಂಗೆ ಭಾಳ ಬೇಜಾರು ಅನ್ನಿಸ್ತು. ಸಿದ್ದಿ ಮಹಿಳೆ, ಸಿದ್ದಿ ಜನಾಂಗದವರು ಒಗ್ಗಟ್ಟಿರಬೇಕು, ಬುಡಕಟ್ಟು ಜನಾಂಗದವರು ಎಷ್ಟಿದ್ದಾರೆ ಮಹಾ ಇವ್ರ ಪಾಪ್ಯುಲೇಷನು, ಕೇರ್ ಮಾಡಬಹುದಿತ್ತು.
ಹೌದು. ಅ- ಸರ್ಕಾರದ ಯೋಜನೆಗಳು ಅಥವಾ ಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಈ ಥರದ್ದು ಎಲ್ಲಿ ತಲುಪಬೇಕೋ ಅಲ್ಲಿಗೆ ತಲುಪುವಂತಾಗ್ಲಿ.
ಆ ನಾನು ಅದನ್ನೇ ಹೇಳಿದ್ದು ನೋಡಿ, ಎರಡು ಸಾವಿರ ತಿಂಗಳಿಗೆ ಸಿಗುತ್ತೆ, ಹಾಂ, ಅಕ್ಕಿ ಫ್ರೀ ಇದೆ, ಆದರೂ ಈಕೆ ಹಸಿವಿಂದ ಸತ್ತಿದ್ದಾಳೆ ಅಂತಂದರೆ ನಮಗೆ ಎಷ್ಟು ಬೇಜಾರಿದು.
ಹ್ಮ್ ಇದು ಸತ್ತಿದ್ದಾಳೆ ಅಂದ್ರೆ ಹೌದು,
ಹಾಂ, ಸರ್ಕಾರದ ಕಾರ್ಯಕ್ರಮಗಳು ಎಲ್ಲಿ ತಲುಪ್ತಾ ಇವೆ ಅಂತ ಒಂದು ಸರಿ ಮಾಡಬೇಕು.
ಎಲ್ಲಿ ತಲುಪ್ತಾ ಇದೆ ಅದನ್ನ ಒಂದು ಸರ್ಕಾರ ವಿಮರ್ಶೆ ಮಾಡಲೇಬೇಕು ಅಂತ ಹೇಳಿ ಅನಿಸ್ತಾ ಇದೆ. ಸೊ ನಾವು ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಇನ್ನೊಂದಷ್ಟು ಹೊಸ ವಿಚಾರದೊಂದಿಗೆ ಬರ್ತೇವೆ.